ಹಾಯ್ ವೀಕ್ಷಕರೇ, ರುಚಿ ಅಡುಗೆಗೆ ಸ್ವಾಗತ. ಇವತ್ತು ಒಂದು ಡಿಫ್ರೆಂಟಾಗಿರೋ ಮಂಡಕ್ಕಿ ಹೇಳ್ಕೊಡ್ತೀನಿ. ಇದು ನಮ್ಮನೆ ಸ್ಪೆಷಲ್ ತಿಂಡಿ ನೋಡಿ. ಶುರು ಮಾಡೋಣ ಬನ್ನಿ. ಇದಕ್ಕೆ ನಾನು ಮಂಡಕ್ಕಿ ತೊಗೊಂಡಿದ್ದೀನಿ, ದಪ್ಪ ಮಂಡಕ್ಕಿ ಇದು. ಈರುಳ್ಳಿ, ಒಣಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಅಚ್ಚ ಖಾರದ ಪುಡಿ ಒಂದು ಚಮಚ, ಕಡಲೆ ಕಡಲೆನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಮೂರು ಚಮಚ ಕಡಲೆ ತೊಗೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಕರ್ಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳಿ. ನೆಕ್ಸ್ಟ್ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಕೆಂಪಗಾಗೋವರೆಗೂ ಬಾಡಿಸ್ಕೊಳ್ಳಿ. ಇದಕ್ಕೆ ಸಾಸಿವೆ ಜೀರಿಗೆ ಏನೂ ಹಾಕ್ಕೋಬೇಡಿ. ನೋಡಿ, ಇವಾಗ ಫ್ರೈ ಆಗ್ತಾಯಿದೆ ಚೆನ್ನಾಗಿ. ಕೆಂಪಗಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣಂತೆ. ಒಂದು ಚಮಚ ಅಚ್ಕಾರದ ಪುಡಿ, ಕಾಲು ಚಮಚ ಅರಿಶಿನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಬಾಡಿಸ್ಕೊಂಡಾದಮೇಲೆ ಮುಕ್ಕಾಲು ಗ್ಲಾಸು ನೀರು ಹಾಕ್ಕೋಬೇಕು. ಇದೇನಪ್ಪ ನೀರು ಹಾಕ್ಕೋಬೇಕು ಅಂತಿದ್ದೀರಾ ಅಂತೀರಾ? ಇವಾಗೇ ಇರೋದು ಟ್ವಿಸ್ಟ್. ನೀರು ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಬಿಸಿಯಾಗೋಕ್ಕೆ ಬಿಡಬೇಕು. ಬಿಸಿ ಆದಮೇಲೆ ನಾವು ಹುರ್ಗಡ್ಲೆ ಪುಡಿ ಮಾಡಿಟ್ಕೊಂಡಿದ್ದೀವಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಈಗ ಸ್ಟೌವ್ನ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಕಡಲೆ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ಕಡಲೆ ಪುಡಿ ಆ್ಯಡ್ ಮಾಡ್ತಿದ್ದಂಗೆ ಕದುಡ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ನೋಡಿ, ಈ ಥರ ಚೆನ್ನಾಗಿ ಕದುಡ್ಕೊಳ್ಬೇಕು. ಜಾಸ್ತಿ ಹೊತ್ತು ಬಿಸಿ ಮಾಡ್ಕೊಳ್ಳೋದು ಬೇಡ, ಗಟ್ಟಿಯಾಗಿಬಿಡುತ್ತೆ. ಒಂದು ಕುದಿ ಬಂದರೆ ಸಾಕು, ಅದನ್ನು ಅಷ್ಟು ಇಳಿಸ್ಬಿಡಿ. ಸ್ಟವ್ ಆಫ್ ಮಾಡಿ. ಇವಾಗ ರೆಡಿ ಇದೆ. ಇಷ್ಟಾದರೆ ಸಾಕು, ತೆಳ್ಳಗೆ, ತೀರಾ ಗಟ್ಟಿ ಆಗಬಾರ್ದು, ಕಲ್ಸೋಕ್ಕೆ ಚೆನ್ನಾಗಿರೋದಿಲ್ಲ. ನೆಕ್ಸ್ಟ್ ಸ್ಟೆಪ್ಪು, ಒಂದು ಅಗಲವಾಗಿರೋ ಪಾತ್ರೆ ತೊಗೊಳ್ಳೋಣಂತೆ. ಈ ಥರ ಅಗಲವಾಗಿದ್ದರೆ ನಿಮಗೆ ಮಂಡಕ್ಕಿ ಕಲಸೋಕ್ಕೆ ಈಸಿಯಾಗಿರುತ್ತೆ. ಈಗ ಮಂಡಕ್ಕಿ ಹಾಕ್ಕೊಳ್ಳೋಣ. ಮಂಡಕ್ಕಿ ಹಾಕ್ಕೊಂಡು ನೆಕ್ಸ್ಟ್ ನಾವು ಗೊಜ್ಜು ಮಾಡಿಟ್ಕೊಂಡಿದ್ದೀವಲ್ಲ, ಅದನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಸ್ಕೊಳ್ಳೋಣಂತೆ. ಈ ಥರ ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ನೋಡಿ, ಈ ಥರ ಮಂಡಕ್ಕಿ ನೀವೆನ್ ತಿಂದಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಇದು ನಮ್ಮನೆ ಸ್ಪೆಷಲ್ ತಿಂಡಿ, ಇದು ಎಲ್ಲರಿಗೂ ಇಷ್ಟ ನಮ್ಮನೇಲಿದು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಂಡು ಮಾಡಿ ನೋಡಿ, ಇವಾಗ ಕಮ್ಮಿ ಆಗ್ತಿದೆ ಅಲ್ವಾ? ಇವಾಗ ಇನ್ನೊಂದು ಸ್ವಲ್ಪ ಗೊಜ್ಜು ಹಾಕ್ಕೊಳ್ಳೋಣಂತೆ. ಸಂಜೆ ಸ್ನ್ಯಾಕ್ಸಿಗೆ, ಬೆಳಗಿನ ತಿಂಡಿ ಎಲ್ಲನೂ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಹಾಕ್ಕೊಂಡು ಇವಾಗ ಸ್ವಲ್ಪ ಗೊಜ್ಜು ಕಮ್ಮಿ ಅನಿಸ್ತಾ ಇದೆ ನನಗೆ, ಇನ್ನೂ ಸ್ವಲ್ಪ ಗೊಜ್ಜು ಆ್ಯಡ್ ಮಾಡ್ಕೊಳ್ತೀನಿ. ಕಮ್ಮಿ ಅನ್ನಿಸ್ದಾಗ ಮತ್ತೆ ಹಾಕ್ಕೊಂಡು ಕಲ್ಸ್ಕೊಂಡ್ರಾಯ್ತು. ನಾನು ಇಬ್ಬರಿಗೆ ಆಗೋಷ್ಟು ನಾನು ತೋರಿಸಿದ್ದೀನಿ. ನೀವು ಇದನ್ನೇ ಕ್ವಾಂಟಿಟಿ ಜಾಸ್ತಿ ಮಾಡಿಕೊಂಡು ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೆ ಮಾಡ್ಕೋಬೋದು. ನೋಡಿ, ಇವಾಗ mandakki husali ರೆಡಿ ಇದೆ. ಈ ಡಿಫ್ರೆಂಟಾಗಿರೋ ಮಂಡಕ್ಕಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.